ಸುಂದರಕಾಂಡ. ಸುಂದರಕಾಂಡವು ಪವಿತ್ರ ಮಹಾಕಾವ್ಯ ರಾಮಾಯಣದ ಹೃದಯಸ್ಥ ಅಧ್ಯಾಯವಾಗಿದೆ. ಇದು ದೈವಿ ಕೃಪೆಯೊಂದಿಗೆ ತೇಜೋಮಯವಾಗಿ ಹೊಳೆಯುವ ಅದ್ಭುತ ಅಧ್ಯಾಯ. ಶ್ರೀರಾಮನ ಪರಮ ಭಕ್ತನಾದ ಹನುಮಂತನ ಶೌರ್ಯ, ಜ್ಞಾನ, ಕಾರ್ಯತತ್ಪರತೆ, ಯೋಜನಾ ಕೌಶಲ್ಯ ಮತ್ತು ಭಕ್ತಿಯ ಮೂಲಕ ಪ್ರಸಿದ್ಧವಾಗಿದೆ. ಈ ಅಧ್ಯಾಯದ ಪ್ರತಿಯೊಂದು ಪದ್ಯವು ಭಕ್ತಿಯ ಶಕ್ತಿಯನ್ನು, ಧೈರ್ಯವನ್ನು ಮತ್ತು ಸತ್ಯವು ಎಲ್ಲದರ ಮೇಲೂ ಜಯವನ್ನು ಹೊಂದುತ್ತದೆ ಎಂಬ ಸಂದೇಶವನ್ನು ತರುವ ಶಕ್ತಿ ಹೊಂದಿದೆ. ಧರ್ಮದ ಪಥವನ್ನು ಬೆಳಗಿಸುವ ಈ ಕಥೆ ಜೀವನದ ಸವಾಲುಗಳನ್ನು ಭಕ್ತಿಯಿಂದ ಮತ್ತು ನೀತಿ ಸಂಪನ್ನತೆಯಿಂದ ಎದುರಿಸಲು ಪ್ರತಿಯೊಬ್ಬರನ್ನು ಪ್ರೇರೇಪಿಸುತ್ತದೆ. ಸುಂದರಕಾಂಡದ ಶಕ್ತಿಯು ಆತ್ಮವನ್ನು ಪವಿತ್ರಗೊಳಿಸಿ ಆಧ್ಯಾತ್ಮಿಕ ಬೆಳವಣಿಗೆಗೆ ನೆರವಾಗುತ್ತದೆ. ಶಕ್ತಿ, ವಿನಮ್ರತೆ ಮತ್ತು ಭಕ್ತಿಯ ಮೂರ್ತಿಯಾಗಿರುವ ಹನುಮಂತನ ಅನುಗ್ರಹವನ್ನು ಕರುಣಿಸುತ್ತದೆ. ಅನಾದಿ ಕಾಲದಲ್ಲಿ ಮಹರ್ಷಿ ವಾಲ್ಮೀಕಿ ರಚಿಸಿದ ಈ ಸುಂದರ ಮಹಾಕಾವ್ಯವನ್ನು ಏಕಾಗ್ರ ಚಿತ್ತದಿಂದ ಕೇಳುವವರು ಮತ್ತು ಯಾವಾಗಲೂ ಕೋಪವಿಲ್ಲದವರು ತಮ್ಮ ಜೀವನದ ಎಲ್ಲ ಅಡಚಣೆಗಳನ್ನು ಜಯಿಸಬಲ್ಲವರಾಗುತ್ತಾರೆ. ಸುಂದರಕಾಂಡದ ಮೊದಲನೆಯ ಸರ್ಗವನ್ನು ಸಮುದ್ರೋಲ್ಲಂಘನ ಎಂದು ಕರೆಯುತ್ತಾರೆ. ಸುಂದರಕಾಂಡದ ಈ ಮೊದಲನೆಯ ಅಧ್ಯಾಯದಲ್ಲಿ ಹನುಮಂತ ಸಮುದ್ರವನ್ನು ದಾಟಲು ಮಾಡಿದ ಸಿದ್ಧತೆಗಳನ್ನು ವಿವರಿಸಲಾಗಿದೆ. ದೇವಿ ಸೀತೆಯನ್ನು ಹುಡುಕಲು ಹನುಮಂತನು ಶಕ್ತಿಶಾಲಿಯಾಗಿ ಸಮುದ್ರವನ್ನು ದಾಟುವ ವೈಭವವನ್ನು ವರ್ಣಿಸಲಾಗಿದೆ. ಹನುಮಂತನು ಸಮುದ್ರಯಾನದಲ್ಲಿ ಮೈನಾಕ ಪರ್ವತ, ಸುರಸ ಮತ್ತು ಸಿಂಹಿಕೆಯನ್ನು ಎದುರಿಸುವ ಪ್ರಮುಖ ಘಟನೆಗಳು ಈ ಅಧ್ಯಾಯದಲ್ಲಿ ವಿವರಿಸಲಾಗಿವೆ.